ಅದೆಂತಹ ಪ್ರೀತಿಯಲ್ಲವೇ! ಅಚ್ಚರಿದಾಯಕ ತ್ಯಾಗಪೂರ್ಣ ಹಿಜ್ರಾ ಪಯಣದ ಮಧ್ಯೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೂ ಅವರ ಜೀವದ ಗೆಳೆಯ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರಿಗೆ ಸಹಿಸಲಾಗದ ದಾಹ. ಇನ್ನೇನು ಎಂದು ಚಿಂತಿಸುತ್ತಿರುವಾಗ ಅನಿರೀಕ್ಷಿತವಾಗಿ ಒಂದು ಗ್ಲಾಸು ಶುದ್ಧ ಹಾಲು ಲಭಿಸಿತು. ಪರಿಶುದ್ಧ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪವಿತ್ರ ಬಾಯಲ್ಲಿಟ್ಟು ಕುಡಿದರು. ಅರ್ಧ ಗ್ಲಾಸು ಹಾಲನ್ನು ಜೀವದ ಗೆಳೆಯ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರ ಕೈಗಿತ್ತರು. ತಾವು ಕುಡಿಯಿರಿ ಯಾ ರಸೂಲಲ್ಲಾಹ್. ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಭಿನ್ನವಿಸಿದರು. ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮತ್ತೂ ಕುಡಿದರು. ಇನ್ನು ಅಲ್ಪ ಮಾತ್ರ ಬಾಕಿ ಉಳಿದಿತ್ತು. ಕುಡಿಯಿರಿ ಸಿದ್ದೀಕರೇ. ಇಲ್ಲ, ತಾವು ಕುಡಿಯಿರಿ ಹುಜೂರರೇ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಂಪೂರ್ಣ ಕುಡಿದು ಮುಗಿಸಿದರು. ಆಗ ಜೀವದ ಗೆಳೆಯ ಅಬೂ ಕುಹಾಫರ ಪುತ್ರ, ಸತ್ಯಸಂಧತೆಯ ಪೂರ್ಣರೂಪ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಹೇಳಿದರು, ನನ್ನ ದಾಹ ತಣಿಯಿತು, ಇನ್ನು ನನಗೆ ಹಾಲು ಬೇಕಾಗಿಲ್ಲ. ಪ್ರೇಮಲೋಕವು ಪರಾಕಾಷ್ಠೆಗೇರಿದ ಅನುರಾಗಿ.